Cinema super star Shivaraj Kumar ಅವ್ರ ಮನೆಗೆ ಇವತ್ತು ಶಿಫ್ಟ್ ಮಾಡಿದೀವಿ. ಇಡೀ ಇದೇ ವರ್ಷದಲ್ಲಿ ಎರಡನೇ ಬಾರಿಗೆ ನಮ್ಮ ಕ್ಲಿನಿಕ್ಗೆ ವಿಸಿಟ್ ಮಾಡಿದ್ದಾರೆ ಶಿವಣ್ಣ ಅವರು. Sir, thank you so much. ನಮಸ್ಕಾರ sir.
Thank you sir.
Keerthi ENT ಕ್ಲಿನಿಕ್ಗೆ welcome sir. Nagaraju Shiva Puttaswamy ಅವರೇ, ಹೇಗಿದ್ದೀರಾ?
My real name, always original name, and it will be my name always.
Nagaraju Shiva Puttaswamy ಅವರು ಶಿವರಾಜ್ ಕುಮಾರ್ ಆಗಿ ಚೇಂಜ್ ಮಾಡಿದ್ಯಾರು ಸರ್?
ನಮ್ಮ ತಂದೆಯವರ ಸ್ನೇಹಿತರು ರಾಮಸ್ವಾಮಿ, ಟಿಪ್ಪು ರಾಮಸ್ವಾಮಿ ಅಪ್ಪಾಜಿಯವರು ತುಂಬ ಕ್ಲೋಸ್ ಫ್ರೆಂಡ್. ಅದೇ ಸುಮ್ಮನೆ ಮಾತಾಡ್ತಿರ್ಬೇಕಾದ್ರೆ ಹಿಂಗೆ ಇಂಡಸ್ಟ್ರಿಗೆ ಬರ್ತೀವಿ ಅಂತ ಗೊತ್ತಾದಾಗ ಈ ಅವ್ರಿಗೆ ಕಪೂರ್ ಫ್ಯಾಮಿಲಿ ಆ ಥರ, ಯಾಕೆ ರಾಜ್ಕುಮಾರ್ ಫ್ಯಾಮಿಲಿ ಅಂತ ಇರಬಾರ್ದು ಅಂತ ಒಂದು, ಅದಕ್ಕೇನೆ ಶಿವರಾಜ್ ಕುಮಾರ್, ರಾಘವೇಂದ್ರ ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್ ಅಂತ I think ಅವರೇ ಸ್ಟಾರ್ಟ್ ಮಾಡಿ.
ಅಣ್ಣ, ನಮಗೆ ಇಡೀ ದೊಡ್ಡ ಮನೆನೇ ಇಷ್ಟ, ವಿಶೇಷವಾಗಿ ಅಪ್ಪು ಅವರು ಇಷ್ಟ, ನೀವು ಇಷ್ಟ. ಆದರೆ ನೀವಿಬ್ರು ಸೇರಿ ಕನ್ಫ್ಯೂಷನ್ ಮಾಡ್ತಿದ್ದೀರಾ ಜನಕ್ಕೆ ಅಂತ. ನೀವು ಗೋಲ್ಡ್ ತಗೊಳ್ಳಿ ಅಂತೀರಾ, ಅಪ್ಪು ಅವರು ಗೋಲ್ಡ್ ಅಡಾಡಿ ಅಂತಾರೆ. ಏನ್ ಮಾಡ್ಬೇಕು ನಾವು ಅಂತ?
ಇದು ಆಕ್ಚುಲಿ ಚೆನ್ನಾಗಿ.
ಕಷ್ಟ ಸುಖ ಎರಡು ಬೇಕು. ಬಟ್ ನಮ್ಮ ಫ್ಯಾಮಿಲಿ ಕಷ್ಟಕ್ಕೂ ಆಗುತ್ತೆ, ಸುಖಕ್ಕೂ ಆಗುತ್ತೆ.
ಆಹಾ.
ಏನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಈಚೆ ಸಿಕ್ಕಾಪಟ್ಟೆ ಟಾಕ್ಸ್ ಇದೆ, ಶಿವಣ್ಣ ಸಿಕ್ಕಾಪಟ್ಟೆ ಕುಡಿತಾರೆ ಅಂತ, ಅದಕ್ಕೆ ಇಷ್ಟೊಂದು ಎನರ್ಜಿ ಮೇಂಟೈನ್ ಮಾಡ್ತಾರೆ ಅಂತ. ಏನು ಮಿಕ್ಸಿಂಗ್ ರೇಷಿಯೋ ಏನಣ್ಣ ನಿಮ್ದು?
ಸಿಕ್ಕಾಪಟ್ಟೆ ವೆರಿ ಪಕ್ಕ ಡ್ರಂಕರ್ ಅಂದರೆ ಏನು ಕಂಟ್ರೋಲ್ ಮಾಡೋಕೆ ಆ ಥರ.
ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲಣ್ಣ.
ಇಷ್ಟು ಡಿಕಾಕ್ಷನ್ ಆಗ್ತದೆ, ಲವ್ಲಿ ಡಿಕಾಕ್ಷನ್ ಆಗ್ತದೆ. ಅದ್ರ ಮೇಲೆ ಇಷ್ಟು ಹಾಲು ಹಾಕ್ತೀನಿ. ಹಾಲು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಬೆಳಗ್ಗೆ ಒಂದು ಸತಿ ಆ್ಯಂಡ್ ವಾಕಿಂಗ್ ಔಟ್ ಬಂದಮೇಲೆ ಇಮಿಡಿಯೇಟ್ ಇನ್ನೊಂದು ಕುಡಿತೀನಿ.
ಬರೀ ಇಂಥದೆಯಾ?
ಹೋಗಿ ಸ್ನಾನ ಮಾಡ್ಕೊಂಡು ಬಂದು ಸ್ವಲ್ಪ ಶೂಟಿಂಗ್ ಇಲ್ಲ ಅಂದರೆ ಫ್ರೆಂಡ್ಸ್ಗಿಂತ ಬಂದಾಗ ಇನ್ನೊಂದು ಕಪ್ ಕುಡಿತೀನಿ. ಆ ಥರ ಅವ್ನು ಕುಡಿತಾನೇ ಇರ್ತೀನಿ. ಮಿಡಲ್ಲಿ ಒಂದು ಇದು ಕುಡಿತೀನಿ, ಹಾಟ್ ಚಾಕ್ಲೇಟ್, ಅದು ಮಿಕ್ಸ್ ಮಾಡ್ಕೊತೀನಿ.
ಕಾಫಿ.
ಸೊ ಆ ಥರ ಸಮಥಿಂಗ್. ಕಾಫಿ 70, 30 ಚಿಕ್ಕೋರಿ.
ಓ, ಇದು ರೇಷಿಯೋ.
ಇದು.
ನಾನು ಯಾವಾಗಲೂ ಹೇಳ್ತಿರ್ತೀನಿ, ನಮ್ಮಲ್ಲಿ ನಮ್ಮ ಜನ್ರೇಷನ್ ಅವರು ತುಂಬ ಜನ ನಾವು ಅಷ್ಟು ಸಿನಿಮಾಗಳನ್ನು ನೋಡೇ ಇಲ್ಲ, ನೀವು ಅಷ್ಟು ಸಿನಿಮಾಗಳನ್ನು ಮಾಡಿಬಿಟ್ಟಿದ್ದೀರಾ. ಸೊ ನನ್ಗೆ ಸುಮ್ಮನೆ ಯೋಚನೆ ಮಾಡ್ತಾ ಇದ್ದಾಗ A to Z ಆಲ್ಫಾಬೆಟ್ಟಲ್ಲಿರೋ ಎಲ್ಲ ಲೆಟ್ರಿಂದನೂ ಶುರು ಆಗುವಂಥ ಹೆಸರುಗಳಿದೆ ನಿಮ್ಮ ಸಿನಿಮಾಗಳಲ್ಲಿ ಅಂತ ಅನ್ನಿಸ್ತು. ನಿಮಗೆ ಮೆಮೊರಿ ಪವರ್ ಜಾಸ್ತಿ ಅಂತಲೂ ಗೊತ್ತು. ಸೊ ಹಾಗಾಗಿ A to Z ಸಿನಿಮಾಗಳ ಹೆಸರು ಹೇಳ್ಬೋದಾ ನಿಮ್ಮದು?
Hey, y'all, come look at this.
ಸರಿ, A for ಅಂತ A.
Anand.
B. Z.
The villain, Z silent, Premu silent.
ಕೋನ್ ರೇ ಉನೆ?
ಈ MTV city ಯುಗದಲ್ಲಿ ಖುಷಿಯಾಗಿರು.